ನ್ಯೂ ಪೇರೆಂಟ್ಸ್ಗೆ ನಂದೊಂದು ಚಿಕ್ಕ ಮೆಸೇಜು. ಏನು ಮೆಸೇಜು? ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿಯಲ್ಲಿ ಪ್ರೆಗ್ನೆನ್ಸಿ ಶುರುವಾದ ತಕ್ಷಣ ಒಂದು ಪೀರಿಯಡ್ ಶುರು ಆಗುತ್ತೆ. ಅದಕ್ಕೆ ಏನಂತಾರೆ ಅಂತ, first thousand days of life ಅಂತ ಹೇಳ್ತಾರೆ. ನಾವು first thousand days of life ಪ್ರೆಗ್ನೆನ್ಸಿಂದ ಶುರು ಆಗುತ್ತೆ. ಡೇ ಒನ್ ಆಫ್ ಪ್ರೆಗ್ನೆನ್ಸಿ ಮಗು ಟೂ ಇಯರ್ಸ್ ತನಕ ನಡೆಯುತ್ತೆ. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, eighty percent of brain development first thousand ಡೇಸಲ್ಲಿ ಆಗೋಗುತ್ತೆ. ಅದಕ್ಕೆ ನೀವು ಪ್ರೆಗ್ನೆಂಟ್ ಮದರ್ಸು ಎಷ್ಟು ಪಾಸಿಟಿವ್ ಆಗಿರ್ತೀರಾ, ಎಷ್ಟು ಹೆಲ್ದಿ ಫುಡ್ ತಗೋತೀರಾ, ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀರಾ, ಎಷ್ಟು ನಿಮ್ಮ ಮಗುಗೆ, ಹೊಟ್ಟೆಲಿರೋ ಮಗುಗೆ ಮಾತಾಡಿಸ್ತೀರೋ ಅಷ್ಟು ಮಗು Brain ಡೆವಲಪ್ಮೆಂಟ್ ಆಗುತ್ತೆ. ಯಾಕಂದ್ರೆ ಈ ಥೌಸಂಡ್ ಡೇಸ್ ಅಲ್ಲಿ Brain ಸೆಲ್ಸ್ ಇರ್ತದಲ್ಲ, ನ್ಯೂರಾನ್ಸ್ ಅಂತ ಹೇಳ್ತಾರೆ, seven hundred to eight hundred new connections per second ಆ ಸ್ಪೀಡಲ್ಲಿ ನಡೀತಿರತ್ತೆ. Studies have shown that first thousand days ಅಲ್ಲಿ ಮಕ್ಕಳಿಗೆ ಚೆನ್ನಾಗಿ ಮಾತಾಡಿ, ಪಾಸಿಟಿವ್ ಎನ್ವಿರಾನ್ಮೆಂಟ್ ಕೊಟ್ಟು, ಚೆನ್ನಾಗಿ ನರ್ಚರಿಂಗ್ ಮಾಡಿದವರು ಟ್ವೆಂಟಿ ಫೈವ್ ಥರ್ಟಿ ಇಯರ್ಸ್ ಅಲ್ಲಿ they become extremely successful, great leaders, and even ಅವ್ರದ್ದು income generating capacity will be much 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 better than others. So first thousand days ಅಲ್ಲಿ ಮಗು ಟೂ ಇಯರ್ಸ್ ತನಕ ಅಟ್ಲೀಸ್ಟು ಎಷ್ಟಾಗತ್ತೆ ಅಷ್ಟು ಕತೆ ಹೇಳಿ, ಸ್ಟೋರಿ ಹೇಳಿ, ಪಾಸಿಟಿವ್ ರೈಮ್ಸ್ ಹೇಳಿ, ಪಾಸಿಟಿವ್ ಎನ್ವಿರಾನ್ಮೆಂಟ್ ಕೊಡಿ. ನೆಗೆಟಿವಿಟಿ, ಜಗಳ, ಮೊಬೈಲ್ ಫೋನ್ಸ್, ಗ್ಯಾಜೆಟ್ಸ್ ದೂರ ಇಡಿ. ಎಷ್ಟು ನೀವು ಪಾಸಿಟಿವಿಟಿ ಕೊಡ್ತೀರೋ ಅಷ್ಟು great leaders you can create. So ಯೂಟ್ಯೂಬಲ್ಲಿ ವಿಡಿಯೋಸಲ್ಲಿ ಸುಮಾರು ಇದಾವೆ ವಿಡಿಯೋಸ್ ಫಸ್ಟ್ ಥೌಸಂಡ್ ಡೇಸ್ ಬಗ್ಗೆ, ನೋಡಿ, ಅರ್ಥ ಮಾಡ್ಕೊಳ್ಳಿ. ಪ್ಲೀಸ್ ಫಸ್ಟ್ ಥೌಸಂಡ್ ಡೇಸ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡಿ, ಮಕ್ಕಳಿಗೆ ಚೆನ್ನಾಗಿ ಪ್ರೀತಿ ಕೊಡಿ, ಪಾಸಿಟಿವಿಟಿ ಕೊಡಿ, and you can create leaders. ಅಲ್ಲೇನಮ್ಮ? ಕೇಳಿಸ್ಕೊಂಡ್ಲು ಇವಳು ಥೌಸಂಡ್ ಡೇಸ್ ಬಗ್ಗೆ. ಈಗ ಹೋಗಿ ಇವಳು ಅಪ್ಲೈ ಮಾಡ್ತಾಳಂತೆ. Go enjoy your thousand days. Thank you.